Audio Jungle. Audio Jungle.
Preview, preview, preview.
ನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಸಮಾಜ ಸೇವೆ ಅಥವಾ ಸಾಧಕರೊಂದು ವಿಷಯದಲ್ಲಿ ಪ್ರಾಮಾಣಿಕವಾಗಿ ಮನೆ ದುಡ್ಡನ್ನು ಖರ್ಚು ಮಾಡಿ ಇವತ್ತು ನಾವು ಜನರ ಸೇವೆ ಮಾಡ್ತೀವಿ, ಇವತ್ತು ಮಕ್ಕಳಿಗೆ ಸಹಾಯ ಮಾಡ್ತೀವಿ, ಬಡ ಕುಟುಂಬಕ್ಕೆ ಸಹಾಯ ಮಾಡ್ತೀವಿ ಅಂತಕ್ಕಂಥ ವ್ಯಕ್ತಿಗಳನ್ನ ನಾವು ಹುಡುಕ್ತಾ ಹೋದರೆ ಭಾಳಷ್ಟು ವಿರಳ. ಯಾಕೆಂದರೆ ಇವತ್ತು ಈ ವಿಷಯ ಯಾಕೆ ಒತ್ತಿ ಒತ್ತಿ ಹೇಳ್ತಾರೆ ಅಂದರೆ, ತಾವು ದೃಶ್ಯದಲ್ಲಿ ನೋಡ್ಬೋದು, ಇಲ್ಲಿ ಸ್ಫೂರ್ತಿ ಸ್ಫೂರ್ತಿ ಚಾರಿಟೇಬಲ್ ರೂರಲ್ ಅರ್ಬನ್ ಟ್ರಸ್ಟ್ ಅಂತೇಳಿ ಒಂದು ಸಂಸ್ಥೆ ಇದು. ಇವತ್ತು ಸಂಡೂರು ಭಾಗದಲ್ಲಿ ಕುರುಕುಪ್ಪ ಅನ್ನೋ ಒಂದು ಗ್ರಾಮದಲ್ಲಿದೆ ಅಂತೇಳಿ.
ಇಲ್ಲ, ನಾನು ಹದಿನಾಲ್ಕು ಎಂಟು ವರ್ಷದಿಂದ ಇವ್ರ ಜೊತೆ ಇದ್ದೀನಿ. ಈಗ ಇವರು ತೋರಣಗಲ್ಲಿಂದ ಮಾಡಿದ್ರು ಟ್ರಸ್ಟು, ಅಲ್ಲಿ ಅವ್ರ ಜೊತೆಗೇ ಕಂಟಿನ್ಯೂ ಈಗಲೂ ರನ್ನಿಂಗ್ ಇದ್ದೀನಿ. ಅವ್ರು ಪ್ರತಿಯೊಂದು ಏನೇ ಹೇಳಿದ್ರು ಸಹಾಯದಲ್ಲಿ ಇದ್ದೀನಿ, ನಾನು ಸಹಾಯ ಮಾಡ್ತಾನೆ ಇದ್ದೀನಿ. ಇನ್ನೂ ಮುಂದೆ ಇರ್ತೀನಿ ಅಷ್ಟೇ. ಹೇಳಿ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಹ್ಞೂ
ಇವ್ರು ನೋಡಿ ಬೆಳಿಬೇಕಷ್ಟೇ. ಬೇರೆ ಯಾರು ನೀವು ಹೇಳ್ದಂಗೆ ಹೇಳ್ತಾರಲ್ಲ, ಸ್ಟೈಲ್ ಮಾಡೋದು ಅದೆಲ್ಲ ಬಿಟ್ಟು ಇವರು ಇವರು ಒಂದು ಮಾರ್ಗದರ್ಶನದಲ್ಲಿ ಈ ಸ್ಫೂ ಸ್ಫೂರ್ತಿ trustable rural and urban trust ಇದೆಯಲ್ಲ, ಈ ಥರ ಹತ್ತು ನೂರಾರು ಬೆಳಿಬೇಕನ್ನೋದೇ ನನ್ನ ಆಸೆ.
ಒಳ್ಳೇದು ಮಾಡ್ಬೇಕಂದ್ರೆ ಒಳ್ಳೆ ಮನಸ್ಸಿನಿಂದ ಮಾಡ್ಬೇಕಂತಾರ. ಇದು ನಲವರಿಗೆ ತೋರ್ಸ್ಕೊಳೋದೇನಲ್ಲ ಇದು ಆಗ್ಲಿಕ್ಕೆ. ಈಗ ಇವ್ರು ಅನ್ನೋದು ಒಂದು ಸೀಡ್ ಥರ ಅನ್ಮತ್ತು. ಇವತ್ತು ಇವರು ಏನಾದರೂ ಇದಾರೋ ನಾಳೆ ಮುಂಜಾನೆ ಇವರು ಒಳ್ಳೆ ಸ್ಥಾಯಿಗೆ ಹೋಗ್ಬೋದು. ನಾವು ಅದಕ್ಕೆ ಪ್ರೋತ್ಸಾಹ ಮಾಡ್ಬೇಕು ಅನ್ಮತ್ತು. ಆ ಪ್ರೋತ್ಸಾಹ ಮಾಡೋದಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ.
ಹ್ಞೂ ಹ್ಞೂ.
ಯಾಕಂದ್ರೆ ಪಾಪ ಅವ್ರು ಇಷ್ಟೆಲ್ಲ ಮಾಡ್ತಾರೆ. ನಮ್ಮ ಇಷ್ಟು ಜನಕ್ಕೆ ಹದಿನೈದು ದಿನ ಹದಿನಾಲ್ಕು ದಿನದವರೆಗೂ ಕಾರ್ಯಕ್ರಮ, ಮಕ್ಕಳಿಗೆ ಒಂದು ಜ್ಞಾನ ಬುತ್ತಿಯನ್ನು ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಮಕ್ಕಳಿಗೆ ಅದರ ಎಲ್ಲರ ಎಲ್ಲ ವಿವಿಧ ಇಲಾಖೆಗಳ ಜ್ಞಾನವನ್ನು ಹಂಚಿದ್ರು. ಅದೇ ರೀತಿ ನಂದೊಂದು ದಿನ ಕಾರ್ಯಕ್ರಮ ಇತ್ತು, ಶಿಕ್ಷಣದ ಮಹತ್ವ. ಶಿಕ್ಷಣ ಅಂದರೆ ವಿ ಎಷ್ಟೊಂದು ಜನ ಶಿಕ್ಷಣ ತಜ್ಞರು ಅದಾರೆ, ಅವ್ರವ್ರ ಪ್ರಕಾರ ಶಿಕ್ಷಣ ಅಂದರೆ ಏನು, ಶಿಕ್ಷಣ ನಮ್ಮ ಜೀವನದಾಗ ಎಷ್ಟು ಮುಖ್ಯ ಅಂತ ನಾನು ಅವತ್ತೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಾರ್ಯಕ್ರಮ ನಡೆಸ್ಕೊಟ್ಟೆ ಸರ್. ಅವತ್ತು ನನಗೆ ಅನ್ನಿಸ್ತು, ಮಕ್ಕಳನ್ನು ನನಗೆ ಫಸ್ಟ್ ಕುರೆಕುಪ್ಪಕ್ಕೆ ಬಂದಾಗ ಅಲ್ಲಿ ನಮ್ಮ ಸ್ಕೂಲ್ನಾಗೆ ಮಕ್ಕಳನ್ನು ನೋಡ್ತಿದ್ದೆ. ಹಾಸ್ಟ್ಲಾಗ ಎಷ್ಟು ಜನ ಇದೀರಿ, ಹಾಸ್ಟ್ಲ್ ಯಾವುದರಿಂದ ನಡೀತೈತಿ, ಅದಕ್ಕೆ ಯಾರು ಹೆಲ್ಪ್ ಮಾಡ್ತಾರಾ, ಅದೆಲ್ಲ ಕೇಳ್ತಿದ್ದೆ. ಬಸವರಾಜ್ ಸರ್ ಕೂಡ ಮಕ್ಕಳ ಬಗ್ಗೆ ಅವರು ಕೇಳಿದಾಗ ಅವ್ರು ಕೂಡ ಮ ಸರ್ ಹೆಂಗೆ ನಡೆಸ್ತೀರಾ, ನಿಮ್ಗೆ ಏನಾದರೂ ಯಾರ್ದಾದ್ರೂ ಸಹಾಯ ಐತಾ? ಇಲ್ಲ ಮೇಡಮ್, ದಾನಿಗಳ ಸಹಾಯದಿಂದ ನಾನು ನಡೆಸ್ತಿದ್ದೀನಿ ಅಂದಾಗೆಲ್ಲ ನನಗೊಂದು ಉತ್ಸಾಹ. ಯಾವ ರೀತಿ ಅವ್ರು ನಾ ಮಾಡ್ತಾರ, ಅಲ್ಲಿ ಹಾಸ್ಟ್ಲ್ ಹೆಂಗೈತೆ, ಹಾಸ್ಟ್ಲ್ ಮಕ್ಳು ಹೆಂಗಿದಾರೆ, ಹೋಗಿ ನೋಡ್ಬೇಕು ಅನ್ನೋದು ಒಂದು ನನಗೆ ಕುತೂಹಲ.
ಅದು ಯಾವುದೋ ಒಂದು ರೂಪದಲ್ಲಿ ಅವರು ಒಂದು ಸತಿ ಕೇಳ್ಕೊಂಡ್ರು ಸ್ಕೂಲಾಗ ಬಂದ, ಮೇಡಮ್ ಹಿಂಗೆ ಕಾರ್ಯಕ್ರಮ ಮಾಡ್ತಿದ್ದೀವಿ, ಒಂದಿನ ನೀವು ಕಾರ್ಯಕ್ರಮಕ್ಕೆ ಬರ್ತೀರಾ, ಒಂದು ವಿಷಯದ ಬಗ್ಗೆ ಮಾತಾಡ್ತೀರಾ ಅಂತ. ನಾನು ಅದು ಒಂದು ನೋಡ್ಬೇಕು ಅನ್ನೋದೊಂದು ಆಸೆ ಇತ್ತಲ್ಲ, ಹೋಗ್ಲಿ ಈ ರೂಪದಲ್ಲಾದರೂ ಹೋಗೋಣ, ಮಕ್ಳನ್ನ ನೋಡೋಣ, ಒಂದು ಕಾರ್ಯಕ್ರಮ ನಮ್ಮ ಕೈಲಾದಷ್ಟು ನಡೆಸ್ಕೊಡೋಣ ಅಂತ ನಾನು ಕೂಡ ಬಂದೆ ಸರ್.
ನಾನು ಎರಡು ವರ್ಷದಿಂದ ಈ ಒಂದು ಸ್ಫೂರ್ತಿ ಚಾರಿಟಬಲ್ ರೂರಲ್ ಮತ್ತು ಅರ್ಬನ್ ಟ್ರಸ್ಟ್ ನಾನು ನೋಡಿದ್ದೀನಿ. ಬಸವರಾಜಪ್ಪನವರು ನನ್ನ ಅನೇಕ ಬಾರಿ ಭೇಟಿಯಾಗಿದ್ದಾರೆ. ಸರ್, ನಮ್ಮ ಮಕ್ಕಳದು ಏನೇ ಸಮಸ್ಯೆ ಇದ್ರೆ ಕಾನೂನು ಇದರಲ್ಲಾಗಲಿ, ಅವ್ರಿಗೇನಾದರೂ ವ್ಯವಸ್ಥೆ ಅಲ್ಲಾಗಲಿ, ಏನೇನಿದ್ರೆ ನೀವು ಹೆಲ್ಪ್ ಮಾಡ್ಬೇಕಂತ. ಆಯ್ತು ರೀ, ನಾವು ಯಾವಾಗಾದ್ರೂ ಬಂದು ನಾವು ಹೆಲ್ಪ್ ಮಾಡ್ತೀವಿ ಅಂತೇಳಿ ಅವ್ರಿಗೆ ಭರವಸೆ ಕೊಟ್ಟಿದ್ದೀವಿ. ಆಮೇಲೆ ನಮ್ಮೂರಲ್ಲಿ ಈ ಥರ ಒಂದು ಸಂಸ್ಥೆ ಇದೆ ಅಂದ್ರೆ ನಮಗೆ ಒಂದು ಹೆಮ್ಮೆ. ಯಾಕಂದರೆ ನಮ್ಮ ಊರು ಸಹ ಇಂಥ ಒಂದು ಮಕ್ಕಳನ್ನ ಪಾಲನೆ ಮತ್ತು ಪೋಷಣೆ ಮಾಡುವಂಥ ವ್ಯಕ್ತಿಗಳು ಅದರ, ಅವರಿಗೆ ಬೆನ್ನೆಲುಬಾಗಿ ಇನ್ನೂ ಅನೇಕ ಒಂದು ಜನಗಳು ನಿಸ್ವಾರ್ಥ ಸೇವೆಯಿಂದ ಮಾಡ್ತಿದಾರೆ ಅಂತೇಳಿ ನಮಗೂ ಹೆಮ್ಮೆ ಇದೆ. ಹಂಗಾಗಿ ಬಸವರಾಜಪ್ಪ ಸರ್ ಅವ್ರು ಏನು ಹೇಳಿದ್ರು, ಒಂದು ಹದಿನಾಲ್ಕು ದಿನದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಅನಾಥ ಮಕ್ಕಳು ಏನದಾರಲ್ಲ, ಅವರಿಗೆ ಒಂದು ವಿಷಯ ಜ್ಞಾನ ಎಲ್ಲ ಒಂದು ವಿಭಾಗದಲ್ಲಿ, ಕಾನೂನು ವಿಭಾಗದಲ್ಲಾಗಲಿ, ಶಿಕ್ಷಣ ವಿಭಾಗದಲ್ಲಾಗಲಿ, ಮಿಲಿಟ್ರಿ ವಿಭಾಗದಲ್ಲಾಗಲಿ, ವೈದ್ಯಕೀಯ ವಿಭಾಗದಲ್ಲಾಗಲಿ, ಆಮೇಲೆ ಶ ಇನ್ನು ಅನೇಕ ಒಂದು ತರಬೇತಿ ಆ ಮಕ್ಕಳಿಗೆ ಕೊಡ್ಬೇಕೆಂಬ ಒಂದು ಒಂದು ಹಂಬಲ ಮತ್ತು ಅವರ ಒಂದು ಆಸೆ ಇದೆಯಲ್ಲ, ನನಗೆ ಬ ತುಂಬ ಹೆಮ್ಮೆ ಇದೆ. ಆಮೇಲೆ ಇನ್ನೂ ಒಂದು ಏನಂದ್ರೆ, ಈ ಒಂದು ಸಂಸ್ಥೆಯಲ್ಲಿ ನಾವೇನು ನಾನು ನೋಡೋ ಫಸ್ಟ್ ಇದು ನೋಡಿ ನೋಡ್ತಕ್ಕದ್ದು ಏನಂದ್ರೆ, ಬಸವರಾಜಪ್ಪನವ್ರು ಇವಾಗ ನಮ್ಮ ಮನೆಯಲ್ಲಿ ಒಂದು ಎರಡು ಮಕ್ಕಳ ಸಂಭಾಳಿಸೋಕ್ಕಾಗೋದಿಲ್ಲ. ಇವತ್ತು ಅವರು ಹದಿನಾಲ್ಕು ಹದಿನೈದು ಜನ ಮಕ್ಕಳನ್ನ ಇಟ್ಕೊಂಡು ಅವರ ವಿದ್ಯಾಭ್ಯಾಸ ಮತ್ತು ಅವರ ಒಂದು ಬಟ್ಟೆ ಆಹಾರ ಎಲ್ಲ ಕೊಡಿಸ್ತಿದಾರಲ್ಲ, ಅವರು ತುಂಬ ಒಂದು ಸರಳವಾದ ವ್ಯಕ್ತಿ ಅಂತೇಳಿ ನನಗೆ ಅನಿಸ್ತದೆ. ಹಂಗಾಗಿ ಅವರಿಗೆ ನಾವು ಕೈ ಜೋಡಿಸ್ಬೇಕೆಂಬ ಒಂದು ನನ್ನ ಒಂದು ಆಸೆ ಇದೆ. ಹಂಗಾಗಿ ಅವ್ರು ಯಾವುದೇ ಒಂದು ಕಷ್ಟ ಇರಲಿ, ನಾನು ಅವರಿಗೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
Thank you.
Spoorthi charitable rural ಮತ್ತು ಅರ್ಬನ್ ಟ್ರಸ್ಟ್ ರೀ ನಮ್ಮದು ರಿಜಿಸ್ಟರ್ಡ್ ಬಾಡಿ ಇದು.
ಹಾಂ,
ಇದು ಬಳ್ಳಾರಿಯಲ್ಲಿ ನಮ್ಮ ರಿಜಿಸ್ಟರ್ಡ್ ಆಗಿದ್ದು, ನಾವು ಎರಡು ಸಾವಿರದ ಇಪ್ಪತ್ತರಿಂದ ನಮ್ಮ ಕೆಲಸವನ್ನು ಪ್ರಾರಂಭಿಸಿದ್ದೀವಿ. ನಮ್ಮದು ಮೇನ್ ಉದ್ದೇಶ ಶಿಕ್ಷಣಕ್ಕೆ ಆದ್ಯತೆ ಫಸ್ಟ್ ಕೊಡ್ತಿದ್ದೀವಿ ಸರ್.
ಎಷ್ಟು ಮಕ್ಕಳಿದ್ದಾರೆ ಸರ್?
ಈಗ ನಮ್ಮಲ್ಲಿ ಈ ಕೇಂದ್ರದಲ್ಲಿ ಈಗ ಹದಿನೈದು ಜನ ಮಕ್ಕಳಿದ್ದಾರೆ ನಮ್ಮಲ್ಲಿ.
ಹದಿನೈದು ಜನ ಮಕ್ಕಳಿದ್ದಾರೆ.
ಹದಿನೈದು ಜನ ಮಕ್ಕಳಿದ್ದಾರೆ.
ಅಂದರೆ ಈಗ ತಾವು ನಡೆಸ್ತಾ ಇರೋದು ತಾತ್ಕಾಲಿಕ ಜಾಗದಲ್ಲೇ ಅಥವಾ ಏನಾದರೂ ಇದಕ್ಕೆ ನಿಗದಿತ ಜಾಗ ಇದೆಯಾ?
ಇದು ತಾತ್ಕಾಲಿಕ ಬಾಡಿಗೆಯಲ್ಲಿ ನಾವು ಇದನ್ನು ನಡೆಸ್ತಾ ಇದ್ದೀವಿ ಸರ್. ನಮ್ಮ ಸ್ವಂತ ಕಟ್ಟಡ ಇಲ್ಲ. ಇಲ್ಲಿ ನಾವು ಭಾಳ ಪ್ರಯತ್ನ ಮಾಡ್ತಾ ಇದ್ದೀವಿ, ಬಟ್ ಜಾಗದ ಭಾಳ ಸ ಅಭಾವ ಐತೆ. ಹಾಗಾಗಿ ನಾವು ಈಗ ಸದ್ಯ ಬಾಡಿಗೆಯಲ್ಲಿ ನಾವು ನಡೆಸ್ತಾ ಇದ್ದೀವಿ ಸರ್. ಎಮರ್ಜೆನ್ಸಿ ನಾವು ಏನಾದರೂ ಮಕ್ಕಳಿಗೆ ಮೆಡಿಕಲಿಗೆ ಹೋಗ್ಬೇಕು, ಎಮರ್ಜೆನ್ಸಿ ನೈಟ್ ಟೈಮ್ ಏನಾದರೂ ಸಮಸ್ಯೆ ಆಯಿತು ಅಂದರೆ ನಮಗೆಲ್ಲ ಭಾಳಷ್ಟು ವೆಹಿಕಲ್ಗಳು ಕೂಡ ನಮಗೆ ಸಮಸ್ಯೆ ಇದೆ. ನಾವು ಎಷ್ಟೊತ್ತಿದ್ದು ನಡ್ಕೊಂಡು ಅಡ್ಡಾಡೋದು. ಇದುವರೆಗೂ ನಾನು ಎರಡು ಸಾವಿರದ ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಿದ್ದು, ಇಲ್ಲಿಯವರೆಗೂ ನಾವು ಹಂಗೆ ನಡ್ಕೊಂತ.
ನಮ್ಮ ಕಾರ್ಯಗಳನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಆಪತ್ತು ಬಂದುವಾಗೆ ನಮ್ಮ ಮಂಜಣ್ಣ ಯಾವಾಗಾದರೂ ಒಂದು ಟೈಮ್ ಹಣ ಹಿಂಗೈತೆ ಅಂದರೆ ಪರಿಸ್ಥಿತಿ, ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರು ನನ್ನ ಜೊತೆ ಸಹಕಾರ, ನಮಗೆ ಕರೆಂಟ್ ಇಲ್ಲ, ನೀರಿಲ್ಲ ಅಂದ್ರೆ ತಕ್ಷಣ ಸ್ಪಂದಿಸ್ತಕ್ಕಂಥ ಫಸ್ಟ್ ವ್ಯಕ್ತಿ ಮಂಜಣ್ಣ ಅಂತ ನಾನೀಗ ನಾನು ಹೇಳಕ್ಕೆ ನಾನು ಭಾಳ ಇಷ್ಟಪಡ್ತೀನಿ ಸರ್. ಹಾಗೆ ಇನ್ನು ಉಳಿದ ವಿಷಯದಲ್ಲಿ ಏನಾದರೂ ನನಗೆ ಇಂಥದ್ದೈತೆ, ನಮಗೆ ರೇಷನ್ ಇಲ್ಲ ಅಣ್ಣ ಅಂದರೆ ಬಸಣ್ಣ ತಕ್ಷಣ ಅಲ್ಲಿ ಅಣ್ಣ ನಮ್ಮದು ಅಂಗಡಿ ಐತೆ, ಅಲ್ಲಿ ಏನೋ ತಗೊಳ್ರಿ ನಿಮಗೆ ಎಮರ್ಜೆನ್ಸಿ ಇದ್ದರೆ ಅನ್ನೋದು ಕೂಡ ಸಹಕಾರ ಕೊಡ್ತಾರೆ. ಇನ್ನು ನಮ್ಮ ಬೇರೆ ಬೇರೆ ಎಲ್ಲ ಸ್ನೇಹಿತ ವರ್ಗದವ್ರನ್ನ ಕೇಳಿದಾಗ ಇಂಥದ್ದಿಲ್ಲ ಅಂದರೆ ಸಹಕಾರ ಕೊಡ್ತಕ್ಕಂಥ ಭಾಳಷ್ಟು ನಮ್ಮ ಸ್ನೇಹಿತ ವರ್ಗ ಇದೆ ಸರ್. ಇಂಥ ಕಾರ್ಯಕ್ರಮ ಮಾಡೋಕೆ ನಾನು ಒಬ್ಬನೇ ಇದ್ದೆ. ಇವತ್ತು ನನಗೆ ಒಂದು ಹದಿನಾಲ್ಕರಿಂದ ಇಪ್ಪತ್ತು ಜನ ನನ್ನ ಕೈ ಸಿಕ್ಕಿದೆ ಸರ್. ನನ್ನ ಸಮಸ್ಯೆ ಇವತ್ತು ಅರ್ಥ ಆಗಿದೆ. ಮುಂದೆ ನಾವೇನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂದರೆ ಇಷ್ಟು ಜನದಲ್ಲಿ ನನಗೆ ಯಾರಾದರೂ ಒಬ್ಬರು ಸ್ಪಂದ ಸ್ಪಂದಿಸ್ತಾರೆ, ಎಲ್ಲರೂ ಕೂಡ ಸಹಕರಿಸ್ತಾರೆ ಅನ್ನೋದು ನನಗೆ ಭಾಳ ಖುಷಿಯಾಗಿರ್ತಕ್ಕಂಥ ವಿಷಯ ಸರ್ ಇವತ್ತು ನನಗೆ.
ಏನಿದೆ ನಿಮಗೆ ಬೇಕಾಗಿತ್ತಾ ಬಸವರಾಜ್ ಅವರಿಗೆ ಟ್ರಸ್ಟ್ ಮಾಡ್ತಕ್ಕಂಥದ್ದು ಬೇಕಾಗಿತ್ತು? ಏನು ಉದ್ದೇಶ, ಏನು ಕನಸು?
ಸರ್, ನಾನು ಸುಮಾರು ನಲವತ್ತು ವರ್ಷಗಳಿಂದ ನಾನು ಬರೀ ಮಕ್ಕಳ ಶಿಕ್ಷಣಕ್ಕಾಗಿ ನಾನು ಕೆಲಸ ಮಾಡ್ತಾ ಬಂದಿದ್ದೆ. ಏನಾದರೂ ನನ್ನ ಸಾಧನೆಯಲ್ಲಿ ಸಣ್ಣದಾಗಿ ಇವತ್ತು ತಂದೆ ತಾಯಿ ಇಲ್ಲಂಥ ಮಕ್ಕಳು, ಸಿಂಗಲ್ ಪೇರೆಂಟ್ಸ್ ಮಕ್ಕಳಿದ್ದಾರೆ, ಎಷ್ಟೋ ಜನ ನೋಡ್ಲಾರ್ದಂಥವ್ರು ಕೂಡ ಇದ್ದಾರೆ. ಸಮಸ್ಯೆ ಇದೆ ನಮ್ಮ ಮಕ್ಕಳಿಗೆ ಇರ್ತಕ್ಕಂಥ ಒಬ್ಬೊಬ್ಬರು ಒಂದೊಂದು ಸಮಸ್ಯೆ ಇದೆ. ಇದುವರೆಗೆ ಆದರೂ ನಮ್ಮ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ, ಆಧಾರ್ ಕಾರ್ಡ್ ಮಾಡ್ಸೋಕ್ಕಾಗ್ತಿಲ್ಲ ನಮ್ಮ ಕೈಲಿ ಇರೋದು. ಅಂಥ ಪರಿಸ್ಥಿತಿ ತಂದೆ ತಾಯಿ ಕೆಲವರು ಇದ್ದಾರೆ. ಅಂಥರನ್ನು ನಾವು ಇವತ್ತು ಗುರುತಿಸಿ ಅವ್ರಿಗೆ ಶಾಲೆ ದಾಖಲಾತಿ ಮಾಡಿ ಅವ್ರಿಗೆ ಶಿಕ್ಷಣ ಕೊಡಿಸ್ಬೇಕು ಅನ್ನೋದು ನಾನೊಂದು ಗುರಿ ಇಟ್ಕೊಂಡಿದ್ದೀನಿ ಸರ್ ಅಷ್ಟೇ.
ಇದ್ದೀನಿ. ಆ ಸ್ಫೂರ್ತಿ ಚಾರಿಟಬಲ್ ರೂರಲ್ಸ್ ಹೇಳಿದ್ರಂದ್ರೆ ಅವ್ರು ಮೊನ್ನೆ ಕೇಳಿದ್ರು, ಬ್ಲಡ್ ಗ್ರೂಪ್ ಬೇಕು ಸರ್ ಅಂತ ಹೇಳಿದ್ರು. ಆ, ಪೂಜಾ ಲ್ಯಾಬ್ರೇಟರಿ ಅಂತೇಳಿ ನಮ್ಮ ಪೂನಾಗಳಾಗಿರ್ತಾರೆ ಇವರು. ನಾನು ಮೆಡಿಕಲ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ನಮ್ಮ ಕಡೆಯಿಂದ ಬ್ಲಡ್ ಗ್ರೂಪ್ ಕೇಳಿದರು, ರಕ್ತದ ಮಾದರಿ ಕೇಳಿದರು. ಹದಿನಾಲ್ಕು ಜನರಿಗೆ ನಾನು ಬ್ಲಡ್ ಗ್ರೂಪು ಎಲ್ಲರಿಗೂ ಯಾವ್ಯಾವ ಗ್ರೂಪ್, ಹದಿನೈದು ಹದಿನೈದು ಜನರಿಗೆ ಯಾವ್ಯಾವ ಗ್ರೂಪ್ ಅಂತೇಳಿ ನಾನು ಇವರಿಗೆ ಎಲ್ಲ ಹೇಳಿ ಟೆಸ್ಟ್ ಮಾಡಿ ಮೊನ್ನೆ ಕೊಟ್ಟಾಗಿರ್ತೀನಿ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.